ನಾನು ಹಿಂದೆ ಒಂದು ಕಾಲಂ ಬರೆದಿದ್ದೆ. ಯಡಿಯೂರಪ್ಪನವರು ಆ ಕಾಲದಲ್ಲಿ ಹೇಳಿದರು, ನಾವು ಗುಜರಾತ್ ಮಾದರಿ ಆಡಳಿತವನ್ನು ತರ್ತೇವೆ ಅಂತ. ನಾನು ಹೇಳಿದೆ, ಯಡಿಯೂರಪ್ಪನವರೊಬ್ಬ ಬಸವ ಅನುಯಾಯಿ, ಬಸವಣ್ಣನ ಮಾದರಿ ಆಡಳಿತವನ್ನು ತರ್ತೇವೆ ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ. ಬಸವರಾಜ ಬೊಮ್ಮಾಯಿ ಅವರು ಉತ್ತರ ಪ್ರದೇಶದ ಮಾದರಿ ತರ್ತೇನೆ ಅಂತ ಹೇಳಿದರು. ಅಲ್ರಿ, ನೀವು ಬಸವಣ್ಣನ ಮಾದರಿ ತರ್ತೇನೆ ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ. ಯಾಕೆ ಹೇಳ್ತಾ ಇಲ್ಲ ಅಂದ್ರೆ, ಈ ಬುದ್ಧ, ಬಸವ, ಅಂಬೇಡ್ಕರ್, ನಾರಾಯಣ ಗುರು, ಪೆರಿಯಾರ್ ಎಲ್ಲ ಇದಾರಲ್ಲ, ಅವರು ಕೆಂಡದ ಉಂಡೆಗಳದು. ನೀವು ಮಡಿಲಲ್ಲಿ ಕಟ್ಕೊಂಡ್ರೆ ಅದು ಸುಟ್ಟೋಗ್ಬಿಡ್ತೀರಿ, ನೀವು ಸುಟ್ಟೋಗ್ತೀರಿ. ಅದು ಸುಲಭ ಇಲ್ಲ. ಒಂದು TV ಡಿಬೇಟ್ನಲ್ಲಿ ಒಬ್ಬ BJP ನಾಯಕ ನನಗೆ ಹೇಳಿದರು, ಅಂಬೇಡ್ಕರನ್ನು ಕಾಂಗ್ರೆಸ್ ಪಕ್ಷ ಸೋಲಿಸಿದೆ, ನಿಮಗೇನು ಈ ರೀತಿ ಆರ್ಗ್ಯುಮೆಂಟ್ ಬರ್ತಾನೆ ಇರುತ್ತೆ. ಆ TV ಇಂಟರ್ವ್ಯೂನಲ್ಲಿ ನಾನು ಹೇಳಿದೆ, ದಯವಿಟ್ಟು ಅದನ್ನೆಲ್ಲ ಹೇಳಿಕ್ಕೆ ಹೋಗ್ಬೇಡಿ, ಅಂಬೇಡ್ಕರನ್ನು ನೀವು ಕೈಯಲ್ಲಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ, ಸುಟ್ಟೋಗ್ತೀರಿ ನೀವು ಅಂತ. ಇಲ್ಲ ಇಲ್ಲ, ಹೇಗೆ ಆದ್ರೆ ಆಯ್ತು ಅಂತ ಹೇಳಿದೆ. ಡಿಬೇಟ್ ಮತ್ತೆ ಕಂಟಿನ್ಯೂ ಆಯ್ತು. ನಾನು ಹೇಳಿದೆ, ಹೌದಪ್ಪ, ಕಾಂಗ್ರೆಸ್ ಮಾಡಿದೆ, ಅದನ್ನು ಸೋಲಿಸಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಹಿಂದೂ ಧರ್ಮದಲ್ಲಿ ಸಾಯ್ಲಾರೆ ಅಂತ ಅಂಬೇಡ್ಕರ್ ಹೇಳಿದರು, ಅದನ್ನು ಒಪ್ಕೊಳ್ಳಿ ಹಾಗಾದ್ರೆ. ಇವತ್ತು ನಾವು KS ಭಗವಾನ್ ಅವರು ರಾಮನ ಬಗ್ಗೆ ಕೃಷ್ಣನ ಬಗ್ಗೆ ಏನು ಹೇಳ್ತಾರೆ ಅಂತ ಅವರನ್ನು ಗಲ್ಲಿಗೇರಿಸಿ ಆಗಿದೆ ನಮ್ಮದು. ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ರಾಮಕೃಷ್ಣನ ಒಗಟುಗಳು, ರಿಡಲ್ಸ್ ಆಫ್ ರಾಮಕೃಷ್ಣ ಜಸ್ಟ್ ಓದಿ, ಅದರಲ್ಲಿ ಅವ್ರು ಹೇಗೆ ವರ್ಣಿಸಿದ್ದಾರೆ ಅಂತ ಓದಿ. ಈ BJPಯವರು ಒಬ್ಬ ಮಹಾಪುರುಷರನ್ನ ನೀವು ಭಾಗಶಃ ಭಾಗಶಃ ಒಪ್ಕೊಳ್ಳಿಕ್ಕಾಗೋದಿಲ್ಲ. ಬುದ್ಧನನ್ನಾಗಲಿ, ಬಸವನನ್ನಾಗಲಿ, ಅಂಬೇಡ್ಕರ್ ಆಗಲಿ, ನಾರಾಯಣ ಗುರು ಆಗಲಿ, ಪೆರಿಯಾರ ಯಾರನ್ನು ಕೂಡ ಇಷ್ಟನ್ನು ಒಪ್ತೇನೆ ಅಂತ ಹೇಳಿಕೊಳ್ಳಿಲ್ಲ. ಒಪ್ಪದಿದ್ರೆ ಪೂರ್ತಿಯಾಗಿ ಒಪ್ಕೊಳ್ಬೇಕು, ಪಾರ್ಟ್ಲಿ ನೀವು ಓನ್ ಮಾಡ್ಲಿಕ್ಕಾಗೋದಿಲ್ಲ. ಅದರಿಂದ ನೀವು ಅಂಬೇಡ್ಕರ್ ಅವರನ್ನು ಪೂರ್ತಿಯಾಗಿ ಒಪ್ಪಿದ್ರೆ, ಅದಕ್ಕೆ ಹೇಳ್ತಾ ಇರೋದು, ಬಸವ ಅನುಯಾಯಿಗಳಾಗಲಿ, ಅಂಬೇಡ್ಕರ್ ಅನುಯಾಯಿ ಆಗಲಿ, ನಾರಾಯಣ ಗುರು ಅನುಯಾಯಿ ಆಗಲಿ, ಕನಕ ಅನುಯಾಯಿಗಳಾಗಲಿ, ಬಹಳ ನೇರವಾಗಿ ಹೇಳುದಿದ್ರೆ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ಆಪ್ಷನ್, ಒಂದು ಅದಕ್ಕೆ ಮತ ಹಾಕ್ಬೇಕು, ಇಲ್ಲದಿದ್ದರೆ ನೀವು ಇಂಥವರ ಅನುಯಾಯಿ ಇರಬೇಕು. ಇಂಥವರ ಅನುಯಾಯಿ ಇದ್ರೆ ನೀವು ಅದಕ್ಕೆ ಮತ ಹಾಕುವುದಿಲ್ಲ. ಒಂದು ಸಿದ್ಧಾಂತದ ಮೇಲೆ ಇರುತ್ತೆ. ನಾನು ಬೇರೆ ಪಾಲಿಟಿಕ್ಸ್ ಮಾತಾಡೋದಿಲ್ಲ, ಇದು ಎರಡು ಸಿದ್ಧಾಂತಗಳಂತ ನಾನು ತಿಳ್ಕೊಂಡಿದ್ದೇನೆ. ಅದರಿಂದ ನೀವು ಸಾಂಸ್ಕೃತಿಕ ನಾಯಕನಂತ ಘೋಷಿಸಿದ ನಂತರ ಆ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇರುತ್ತೆ. ನನಗೆ ಅನಿಸುದು ಇವತ್ತಿನ ಮುಖ್ಯಮಂತ್ರಿಗಳ ಇಲ್ಲ ಅಲ್ಲಿದ್ರು ಕೆಲವು ನಾಯಕರ ಅದನ್ನ ಬಸವಣ್ಣನ ತತ್ವವನ್ನ ಮುಂದಿಟ್ಕೊಂಡು ಸರ್ಕಾರ ನಡೆಸ್ಬೋದು. ಆದರೆ ಮುಂದೆ ಎಲ್ಲಾ ದಿನಗಳಲ್ಲಿ ಅಂಥದೇ ನಾಯಕರು ಅಂಥದೇ ಪಕ್ಷದಲ್ಲಿ ಬರ್ತಾರೆ ಅನ್ನೋ ಗ್ಯಾರಂಟಿ ನನಗೂ ಇಲ್ಲ. ಅದರಿಂದ ಸಾಂಸ್ಕೃತಿಕ ನಾಯಕನಂತ ಘೋಷಿಸಿದಾಗ ಅದರೊಟ್ಟಿಗೆ ಒಂದು ಜವಾಬ್ದಾರಿ ಬರುತ್ತೆ. ಆ ಜವಾಬ್ದಾರಿಯನ್ನು ನಿರ್ವಹಿಸುವ ಹಾಗೆ ಮಾಡುವ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ.